ಹಾಯ್ ಫ್ರೆಂಡ್ಸ್, ಗೃಹಪಾಕ ಶಾಲೆಗೆ ಎಲ್ಲರಿಗೂ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ಹೆಸರು ಕಾಳಲ್ಲಿ ದೋಸೆ ಮತ್ತು ಪಡ್ಡನ್ನು ಹೇಗೆ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಮಾಡೋದು ಹೇಗೆ, ಅದಕ್ಕೆ ಏನು ಸಾಮಗ್ರಿಗಳು ಬೇಕಂತ ನೋಡ್ಕೊಳ್ಳೋಣ. ಈಗ ನಾನು ಒಂದು ಪಾತ್ರೆಯಲ್ಲಿ ಒಂದು ಬಟ್ಲು ಹೆಸರು ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡ್ಬಿಟ್ಟು ನೀರಲ್ಲಿ ನೆನೆಸಿಡಬೇಕು. ಮಿನಿಮಮ್ ಅಂದರೂ ಒಂದು 4ರಿಂದ 5 ಅವರು ನೆನೆಸಿಟ್ರೆ ಸಾಕು. ಇಲ್ಲ ನೀವು ಬೆಳಗ್ಗೆ ಮಾಡೋದಾದರೆ ಓವರ್ ನೈಟ್ ಕೂಡ ನೆನೆಸಿಟ್ಟು ಕೂಡ ಮಾಡ್ಕೋಬೋದು. ಇದನ್ನ ಇನ್ಸ್ಟೆಂಟಾಗಿ ನೆನೆಸಿ ಮಿಕ್ಸಿಗೆ ಮಾಡಿದ ತಕ್ಷಣವೇ ಬೇಗನೆ ಮಾಡ್ಬೋದು. ಈಗ ವಾಶ್ ಮಾಡಿ ಇದನ್ನು ನಾನು ಇಲ್ಲಿ ಓವರ್ ನೈಟಲ್ಲಿ ನೆನೆ ಇಡ್ತಾಯಿದ್ದೀನಿ. ಮುಚ್ಚಳ ಮುಚ್ಚಿಟ್ಬಿಟ್ಟು ನೆನೆ ಇಡ್ತಾಯಿದ್ದೀನಿ. ನೀವು ನೈಟ್ ಮಾಡ್ಕೊಳ್ಳೋದಾದರೆ ಬೆಳಗ್ಗೆ ನೆನೆ ಇಡಿ, ಬೆಳಗ್ಗೆ ಮಾಡೋದಾದರೆ ನೈಟ್ ನೆನೆ ಇಟ್ಟರು ಕೂಡ ಓಕೆ. ಇವಾಗ ಇದೆಲ್ಲ ನೆಂದಿದೆ. ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡ್ಬಿಟ್ಟು ಇದರಲ್ಲಿರೋ ನೀರೆಲ್ಲ ಬಸಿದು ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ ಕಾಳು, ಅದರ ಡಬಲ್ ಪಟ್ಟು ನೆಂದಿದೆ. ಸೊ ಈಗ ಅದನ್ನು ವಾಶ್ ಮಾಡ್ಕೊಂಡ್ಬಿಟ್ಟು ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಹೆಸರು ಕಾಳು ದೋಸೆ ಏನೂ ಡಿಫ್ರೆನ್ಸ್ ಇರಲ್ಲ, ತುಂಬಾ ಸಖತ್ತಾಗಿರುತ್ತೆ. ನೀವು ಒಂದು ಸಾರಿ ಹೆಸರು ಕಾಳು ಈ ದೋಸೆ ತಿಂದ್ರಿ ಅಂದರೆ ನೀವು ಅಕ್ಕಿ ದೋಸೆ ಮರ್ತೇ ಬಿಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಹೆಲ್ತಿ ಕೂಡ ತುಂಬಾ ಒಳ್ಳೆಯದು ಅಕ್ಕಿ ದೋಸೆಗಿಂತ. ಸೊ ದೋಸೆನೇ ತಿನ್ನಬೇಕು ಅನ್ನೋರು ಕೂಡ ಈ ರೀತಿಯಾಗಿ ಮಾಡಿಕೊಂಡು ತಿನ್ಬೋದು. ಹೆಲ್ದಿಯಾಗಿ ಕ್ರಿಸ್ಪಿಯಾಗಿರುತ್ತೆ, ತುಂಬಾ ಸಖತ್ತಾಗಿರುತ್ತೆ, ಏನೂ ಡಿಫ್ರೆನ್ಸ್ ಬೇಡ ಹೇಗಿರುತ್ತೆ ಏನು ಅಂತ. ಸೊ ಇದಕ್ಕೆ ನಾನು ಒಂದು ಹಸಿರು ಮೆಣಸಿಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಖಾರ ಇದೆ, ಸೊ ಅದಕ್ಕೋಸ್ಕರ ಒಂದು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ, ಒಂದು 4-5 ಎಸಳು ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸಿ ಉಪ್ಪು ಹಾಕಿಬಿಟ್ಟು ಮಿಕ್ಸಿ ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ, ಆಮೇಲೆ ಕೂಡ ಹಾಕ್ಕೋಬೋದು. ಹಾಕ್ಕೊಂಡು ಇದಕ್ಕೆ ತುಂಬ ಜಾಸ್ತಿ ನೀರೆಲ್ಲ ಹಾಕಬಾರ್ದು, ತುಂಬ ಇದು ತೆಳುವಾಗಿರಬಾರ್ದು, ಹಾಗೆ ತುಂಬ ಗಟ್ಟಿಯಾಗಿ ಇರಬಾರ್ದು. ಈ ಲೋಟದಲ್ಲಿ ಒಂದು ಲೋಟ ನಾನು ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡೋಣ, ಆಮೇಲೆ ಮತ್ತೆ ನೀರು ಬೇಕು ಅನಿಸಿದರೆ ಹಾಕ್ಕೊಳ್ಳಿಕ್ಕಾಗುತ್ತೆ ಅಂತ ನಾನು ಮೊದಲೇ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದನ್ನ ಈಗ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಆದಷ್ಟು ನುಣ್ಣಗೆ ರುಬ್ಬಬೇಕು, ಏಕೆಂದರೆ ಅದ್ರ ಮೇಲಿರುವಂಥ ಸಿಪ್ಪೆ ಎಲ್ಲ ಏನಿರುತ್ತಲ್ಲ, ಹೆಸರು ಕಾಳು ಮೇಲಿರೋ ಸಿಪ್ಪೆ ಎಲ್ಲ ಆದಷ್ಟು ನೀವು ನುಣ್ಣಗೆ ರುಬ್ಬಿದರೆ ಕ್ರಿಸ್ಪಿಯಾಗಿ ಬರುತ್ತೆ. ತರಿ ತರಿಯಾಗಿ ರುಬ್ಬಿದರೆ ಅಷ್ಟು ಚೆನ್ನಾಗಿ ದೋಸೆ ಬರೋದಿಲ್ಲ. ನೋಡಿ, ಈ ಕನ್ಸಿಸ್ಟೆನ್ಸಿ ಒಳಗೆ ಇರಬೇಕು, ಇದೇ ಹದದಲ್ಲಿ ಇರಬೇಕು ದೋಸೆ ಹಿಟ್ಟು ಮಾತ್ರ. ಇದಕ್ಕಿಂತ ನೀರು ಆಗಬಾರ್ದು, ಇದಕ್ಕಿಂತ ಗಟ್ಟಿನೂ ಆಗಬಾರ್ದು. ನೀರಾದರೆ ದೋಸೆ ಬರುತ್ತೆ, ಆದರೆ ಕ್ರಿಸ್ಪಿ ಆಗಿರಲ್ಲ, ಹಾಗೆ ಹಂಚಿ ಕೂಡ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿಬಿಟ್ಟು ಇದೇ ರೀತಿಯಾಗಿ ಮೀಡಿಯಮಲ್ಲಿ ಇರಬೇಕು. ಈ ರೀತಿಯಾಗಿ ನೋಡ್ಕೊಳ್ಳಿ, ನಾನು ತೋರಿಸ್ತಾ ಇದ್ದೇನಲ್ಲ, ಸೊ ಇದೇ ಹದದಲ್ಲಿ ಇರಬೇಕು. ನೀವು ಒಂದು ಸಾರಿ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಯಾವ ಹದದಲ್ಲಿದ್ದರೆ ಸರಿ ಅನಿಸುತ್ತೆ ಅಂತ. ಸೊ ಈ ರೀತಿಯಾಗಿ ನಾನು ಇಲ್ಲಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ.
ತೋರಿಸ್ತೇನೆ ನೋಡಿ. ಈ ರೀತಿಯಾಗಿ ಸ್ಪೂನಿಂದ ಎತ್ತಿದ ತಕ್ಷಣ ಅಲ್ಲಿ ಸ್ಪೂನಲ್ಲೂ ಅಂಟ್ಕೊಂಡಿರಬೇಕು, ಕೆಳಗೂ ಕೂಡ ಈಸಿಯಾಗಿ ಬೀಳಬೇಕು, ಆ ಹದದಲ್ಲಿ ಇರಬೇಕು. ಈಗ ನಾನು ತವಾನ ಕಾಯಲಿಕ್ಕೆ ಇಟ್ಕೊಂಡಿದ್ದೆ. ಇದು ನನ್ನ ಹತ್ರ ಇರೋದು ನಾನ್ ಸ್ಟಿಕ್ ತವಾ. ಸೊ ನಾನು ನಾನ್ ಸ್ಟಿಕ್ ತವಾದಲ್ಲಿ ಮಾಡ್ತಾ ಇರೋದು. ಬೇರೆ ತವಾದಲ್ಲಿ ಒಂದು ಸರಿ ಮಾಡಿಬಿಟ್ಟು ತೋರಿಸ್ತೀನಿ. ಈ ರೀತಿಯಾಗಿ ಒಂದು ಸ್ಪೂನ್ನ ಹಾಕ್ಕೊಂಡ್ಬಿಟ್ಟು ನಿಧಾನವಾಗಿ ಈ ರೀತಿ ನಾವು ಯಾವ ರೀತಿ ಅಕ್ಕಿ ದೋಸೆ ನಾರ್ಮಲಾಗಿ ಮಾಡ್ತೇವಲ್ವ, ಸೊ ಅದೇ ರೀತಿಯಾಗಿ ಸ್ಪ್ರೆಡ್ ಮಾಡಬೇಕು. ತುಂಬಾ ತೆಳುವಾಗಿ ಬರುತ್ತೆ, ಹಾಗೆ ತುಂಬ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ನಾನು ಎಲ್ಲೂ ಇಲ್ಲಿ ವಿಡಿಯೋನ ನಾನೆಲ್ಲೂ ಸ್ಕಿಪ್ ಮಾಡಿಲ್ಲ, ಕಟ್ ಮಾಡಿಲ್ಲ, ಹಾಗೆ ಸ್ಪೀಡ್ ಕೂಡ ಮಾಡಿಲ್ಲ. ನಿಮಗೆ ತೋರಿಸ್ಲಿಕ್ಕೆ ಅನ್ನೋ ಕಾರಣಕ್ಕೋಸ್ಕರ ನಾನು ಅದೇ ಹಾಗೇ ಇಟ್ಟಿದ್ದೀನಿ ಕ್ಯಾಮ್ರಾ. ಒಂದು ದೋಸೆ ಆಗೋವರೆಗೂ, ಅದು ಎಷ್ಟು ನಿಮಿಷದಲ್ಲಿ ಒಂದು ದೋಸೆ ಆಗುತ್ತಲ್ಲ, ಸೊ ಅಷ್ಟು ನಿಮಿಷ ನಾನು ಇಟ್ಟಿದ್ದೀನಿ. ನೋಡಿ, ತನ್ನಷ್ಟಕ್ಕೆ ತಾನೇ ನೀಟಾಗಿ ಒಣಗ್ತಾ ಇದೆ. ಆದಷ್ಟು ಗ್ಯಾಸ್ನ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿರಿ, ಹೈ ಫ್ಲೇಮಲ್ಲಿಟ್ಟರೆ ಬೇಗ ಹೊತ್ತುತ್ತೆ. ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಬರುತ್ತೆ ದೋಸೆ ಮಾತ್ರ. ಇದ್ರ ಮೇಲ್ಗಡೆ ನೀವು ಬೇಕಿದ್ದರೆ ಬೆಣ್ಣೆ ಅಥವಾ ತುಪ್ಪ, ಎಣ್ಣೆ ಏನಾದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಸ್ವಲ್ಪ ಮೇಲ್ಗಡೆ ಎಲ್ಲ ಬೆಂದ ನಂತರ ಸ್ವಲ್ಪ ಅದ್ರ ಮೇಲ್ಗಡೆ ಹಸಿ ಅಂತ ಇರುತ್ತಲ್ವ, ಸೊ ಅದೆಲ್ಲ ಹೋದ ನಂತರ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಇಲ್ಲ ಎಣ್ಣೆ ಅಥವಾ ಬೆಣ್ಣೆ ನೀವು ಏನು ಬೇಕಿದ್ದರೂ ಯೂಸ್ ಮಾಡ್ಬೋದು, ಇಲ್ಲ ಹಾಗೆ ಕೂಡ ತಿನ್ಬೋದು. ನೋಡಿ, ಈ ರೀತಿಯಾಗಿ ಸ್ವಲ್ಪ ಮೇಲ್ಗಡೆ ಬೆಂದ ತಕ್ಷಣ ಇದು ಒಂದು ಸೈಡ್ ಕೂಡ ಬೇಯಿಸ್ಕೋಬೋದು, ಹಾಗೆ ಎರಡೂ ಸೈಡ್ ಕೂಡ ನೀವು ಬೇಯಿಸ್ಕೋಬೋದು. ನಿಮ್ಮ ಇಷ್ಟ, ನೀವು ಯಾವ ರೀತಿಯಾಗಿ ಬೇಯಿಸ್ಕೊಳ್ತೀರೋ. ನಾನಂತೂ ಎರಡೂ ಸೈಡು ಬೇಯಿಸ್ಕೊಳ್ತೀನಿ. ಸ್ವಲ್ಪ ಸೈಡಲ್ಲಿ ತನ್ನಷ್ಟಕ್ಕೆ ತಾನೇ ಬಿಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಆ ಟೈಮಲ್ಲಿ ನೋಡಿ ಈ ರೀತಿಯಾಗಿ ಆಯಿತು. ಈಸಿಯಾಗಿ ಬರುತ್ತೆ, ಏನು ಅಂಟ್ಕೊಳ್ಳಲ್ಲ, ಏನೂ ಇಲ್ಲ, ತುಂಬಾ ಈಸಿಯಾಗಿ ಅಕ್ಕಿ ದೋಸೆ ಇರುತ್ತಲ್ವ. ಸೊ ನೋಡಿ, ನಾನು ಹಂಚು ಎಷ್ಟು ದೊಡ್ಡದಿದೆಯಲ್ಲ ಅಷ್ಟು ದೊಡ್ಡ ದೋಸೆನೂ ಮಾಡಿದ್ದೀನಿ. ನೋಡಿ, ಮೇಲ್ಗಡೆ ತುಂಬ ಕ್ರಿಸ್ಪಿಯಾಗಿರುತ್ತೆ. ನಿಮಗೆ ಗೊತ್ತೇ ಅನಿಸಲ್ಲ ಇದು ನಾವು ಹೆಸರು ಕಾಳು ದೋಸೆ ಮಾಡಿದ್ದೇವೆ, ಅಕ್ಕಿಯಿಂದ ಅಲ್ಲ ಅಂತ ಗೊತ್ತೇ ಅನಿಸೋದಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ, ತುಂಬಾ ಸಖತ್ತಾಗಿರುತ್ತೆ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ಇದು ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಈ ರೀತಿಯಾಗಿ ನೀವು ದೋಸೆ ಮಾಡಿಕೊಂಡು ತಿನ್ಬೋದು. ನಾ ಇನ್ನೊಂದು ದೋಸೆ ಮಾಡಿ ತೋರಿಸ್ತೀನಿ ನಿಮಗೆ. ಹಂಚನ್ನ ನೀಟಾಗಿ ತುಂಬ ಕಾದಿದೆಯಲ್ವ, ಸೊ ಅದಕ್ಕೋಸ್ಕರ ಬಟ್ಟೆಯಿಂದ ಸ್ವಲ್ಪ ಒರೆಸ್ಕೊಳ್ತಾ ಇದ್ದೀನಿ. ನಾನು ಎಣ್ಣೆ ಏನೂ ಯೂಸ್ ಮಾಡಲ್ಲ, ಸೊ ಹಾಗೆ ಹಾಕ್ತೀನಿ ದೋಸೆನ. ಒಂದು ಸ್ಪೂನು, ಎರಡು ದೋಸೆ ತಿಂದರೆ ಸಾಕು ನೋಡಿ, ಸಾಕು ಅಂತಾರೆ, ಅಷ್ಟು ಬೇಗ ಹೊಟ್ಟೆ ತುಂಬುತ್ತೆ. ಸೊ ಅಷ್ಟು ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಮಕ್ಕಳಿಗೆ ಈ ರೀತಿಯಾಗಿ ಮಾಡಿಕೊಡಿ. ಒಂದೇ ರೀತಿಯಾಗಿ ದೋಸೆ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ಬೋರ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿಯಾಗಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಒಂದಿನ ಹೆಸರುಕಾಳು ದೋಸೆ, ಹೆಸರುಬೇಳೆ ದೋಸೆ, ಅಕ್ಕಿ ದೋಸೆ ಈ ರೀತಿ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ನೋಡಿ, ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ.
ಇದನ್ನು ಒಂದೇ ಸೈಡ್ ನಾನು ಬೇಯಿಸ್ತಾ ಇರೋದು, ಎರಡು ಸೈಡ್ ಬೇಯಿಸ್ತಾ ಇಲ್ಲ. ತುಂಬಾ ಕ್ರಿಸ್ಪಿಯಾಗಿದೆ, ತಿನ್ನಲಿಕ್ಕೆ ಕೂಡ ಅಷ್ಟೇ. ಇದರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸು, ಕೊತ್ತಂಬರಿ ಸೊಪ್ಪು ಹಾಕಿರೋದ್ರಿಂದ ತಿನ್ನಲಿಕ್ಕೆ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ನಾನಿಲ್ಲಿ ಆಲೂಗಡ್ಡೆ ಪಲ್ಯ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಇದೇ ಹಿಟ್ಟಲ್ಲಿ ನಾನು ಪಡ್ಡನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲೇ ನಾನು ಹಂಚ ಕಾಯ್ಲಿಕ್ಕಿಟ್ಟಿದ್ದೆ. ಸೊ ಅದು ಪಡ್ಡಿನ ತವ ಕಾದಿದೆ. ಇವಾಗ ನಾನು ಎಲ್ಲದಕ್ಕೂ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನಾನ್ ಸ್ಟಿಕ್ ಆದರೆ ನೀವು ಎಣ್ಣೆ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಇದು ಐರನ್ದು ನನ್ನ ಹತ್ರ ಇರುವಂಥದ್ದು. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನಿಮಗೆ ಸ್ವಲ್ಪ ಉಬ್ಬಿ ಬರಬೇಕು, ಸ್ಪಾಂಜ್ ಥರ ಆಗಬೇಕು ಅಂದರೆ ನೀವು ಇದಕ್ಕೆ ಸ್ವಲ್ಪ ಇನ್ನು ಒಂದು 1/4 ಟೇಬಲ್ ಸ್ಪೂನ್ ಈನೋ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡು ಕೂಡ ಮಾಡ್ಕೋಬೋದು, ತೊಂದರೆ ಇಲ್ಲ. ಸೊ ನಾನಿಲ್ಲಿ ಈನೋ ಎಲ್ಲ ಯೂಸ್ ಮಾಡ್ತಾಯಿಲ್ಲ, ಇದೇ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು, ಆದಷ್ಟು ಸ್ವಲ್ಪ ಹಾಕಿರಿ. ಭಾಳಷ್ಟು ಹಾಕಿದರೆ ಮೇಲ್ಗಡೆ ಬೆಂದಿರುತ್ತೆ, ಒಳಗಡೆ ಸರಿಯಾಗಿ ಬೇಯೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ಬಿಟ್ಟು ಮುಚ್ಚಳ ಮುಚ್ಚಿಟ್ಟು 1 ನಿಮಿಷ ನಾನು ಬೇಯಲಿಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ನೋಡಿ, ಈಸಿಯಾಗಿ ತಿರುಗಿಸ್ಬೋದು, ಏನು ತೊಂದರೆ ಇಲ್ಲ. ಈಸಿಯಾಗಿ ನೋಡಿಕೊಂಡು ತಿರುಗಿಸ್ಕೊಳ್ಳಿ. ಈ ರೀತಿ ಹೊಳಸಿ ಅದನ್ನು ಹೊಳಸಿ ಹಾಕ್ಕೊಳ್ಳಿ. ನೋಡಿ, ಮೇಲ್ಗಡೆ ತುಂಬ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸ್ಮೂತಾಗಿರುತ್ತೆ, ತಿನ್ನಲಿಕ್ಕೆ ಕೂಡ ಸಖತ್ತಾಗಿರುತ್ತೆ. ಸೊ ಫ್ರೆಂಡ್ಸ್, ಆದಷ್ಟು ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಾಯಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನೀವು ಈ ವಿಡಿಯೋ ನೋಡೋರು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಗ್ರೂಪಿಗೆ ಶೇರ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಬೇಕು ಮತ್ತು ಏನಾದರೂ ವಿಡಿಯೋಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ಸೊ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಈ ರೀತಿಯಾಗಿ ನಿಧಾನವಾಗಿ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡು ಆದ ನಂತರ 1 ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಮತ್ತು 1 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಮತ್ತೆ ಮುಂದೆ ಹಾಕುವಂಥ ವಿಡಿಯೋಸು ನೋಟಿಫಿಕೇಷನ್ನು ಮೊದಲು ನಿಮಗೆ ಬರುತ್ತೆ. ಸೊ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬೆಲ್ನ ಒತ್ತಿ. ನೋಡಿ, ಈಗ 1 ನಿಮಿಷ ಆಗಿದೆ. ನಾನು ಎಲ್ಲ ನಿಮಗೆ ತೆಗೆದು ತೋರಿಸ್ತೀನಿ ಎರಡು ಸೈಡು ಹೇಗೆ ಬೆಂದಿದೆ ಅಂತ. ನೋಡಿ, ಈ ರೀತಿಯಾಗಿ ಬೆಂದಿದೆ, ಸಖತ್ತಾಗಿದೆ. ತುಂಬ ಟೇಸ್ಟ್ ಮಾತ್ರ ಏನು ಡಿಫ್ರೆನ್ಸ್ ಇಲ್ಲ, ತುಂಬ ಚೆನ್ನಾಗಿದೆ. ಎಲ್ಲದನ್ನು ಸರಿಯಾಗಿ ಬೆಂದಿದೆ ಇಲ್ಲ ಅಂತ ನೋಡ್ಕೊಂಡ್ಬಿಟ್ಟು ನೀವು ಸರ್ವ್ ಮಾಡ್ಕೋಬೋದು. ಆದಷ್ಟು ಅಕ್ಕಿದು ಮಾಡಿ ತಿನ್ನೋದಕ್ಕಿಂತ ಈ ರೀತಿಯಾಗಿ ಹೆಲ್ದಿಯಾಗಿ ತಿನ್ನೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಸೊ ಎಲ್ಲದನ್ನು ತೆಗೆದುಬಿಟ್ಟು ಸರ್ವ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಒತ್ತಿ. ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಗ್ರೂಪಿಗೆ ಶೇರ್ ಮಾಡಿ. Thank you for watching. Thank you. Bye.